ಮತ್ತೆ ಇದು ಐದು ವರ್ಷ, ಇವೆಲ್ಲನೂ ಒಂದೇ ಸರಿ ಹಾಕೊಳ್ಳೋಂಗಿಲ್ಲ ನೋಡ್ರಿ ಇವ್ರೆ.
ಹ್ಮ್
ಇದು ಐದು ವರ್ಷ, ಇದು ಓನ್ಲಿ ಫೈವ್ ಇಯರ್ಸ್ ಇದು.
ಇದು ಐದು ವರ್ಷ ತೋಟ ಇಲ್ಲಿಂದ.
ಇದು ಇದು ತೆಂಗು ಒಂಬತ್ತು ವರ್ಷ, ಅಡಿಕೆ ಐದು ವರ್ಷ.
ಹ್ಮ್ ಹ್ಮ್
ನೋಡಿ ಇಲ್ಲೆಲ್ಲ ಏನ್ ಗೊತ್ತಾ, ಸೈನ್ಸ್ ಪ್ರಕಾರ ನಡೀತಾ ಇರೋದು ಇಲ್ಲಿ.
ಹಾಕ್ಬೇಕು ಅಂತ.
ಇವೆಲ್ಲ ಏನು ಅಂದ್ರೆ ಸೈನ್ಸ್ ಪ್ರಕಾರ ನೋಡಿ. ನೀವು ಹೆಂಗೆ ಓದ್ಕೊಂಡು ಒಂದೊಂದು ದಪ್ಪಿಗೆ ಒಂದೊಂದು ದಪ್ಪಿಗೆ ಸಂಬಳ ಕೊಟ್ಟಾರ, ಸ್ವಲ್ಪ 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 ಅಂತಾರಲ್ಲ, ಹಂಗೆ ಇಲ್ಲೂ ಅಷ್ಟೇ ನೋಡಿ.
ಹ್ಮ್
ಆ ಥರನೇ ಆಯೋಜನೆ ಮಾಡ್ಬೇಕು ಇವೆಲ್ಲ. ಇದು ಫೈವ್ ಇಯರ್ಸ್ ಇದು ನೋಡಿ ಹೆಂಗ್ ಬರ್ತಾ ಇದೆ.
ಈಗ ಕೆಲವೊಬ್ರು ಅಂತಾರಲ್ಲ, ಅಡಿಕೆ ಗಿಡಗಳು ಗನ್ನು ಜಾಸ್ತಿ ಉದ್ದ ಹೋಗ್ಬಾರ್ದು ಅಂತಾರಲ್ಲ, ಈಗ ಉದ್ದ ಹೋದವು ಇಲ್ಲಿ ಎಲ್ಲ ಆಲ್ಮೋಸ್ಟ್ ಎಲ್ಲ ಹಿಂಗ್ ಉದ್ದ ಹೋಗಿದೆ, ಅವಕ್ಕೆಲ್ಲ ಏನಂತೀರಿ ನೀವು?
ಅದಕ್ಕೆ ನಾನು ಅಲ್ಲಿ ಸೈನ್ಸ್ ಮಾತಾಡ್ತೀನಿ, ಅವಾಗ ನೀವು ತಿಳ್ಕರಿ ಬನ್ನಿ.
ಅಲ್ಲ, ಇದು ಚಿಕ್ಕದಾದ್ರೆ ಗನ್ನು ಹೆಚ್ಚು
ಹೆಚ್ಚಿಗೆ ಆಯಾಸ ಜಾಸ್ತಿ ಇದೆ ಅಂತಾರೆ.
ಹೆಚ್ಚು ಸಿಗುತ್ತೆ. ಇದು ದೊಡ್ಡದಾಗ್ಬಿಟ್ರೆ ಬೇಗ ಹೈಟ್ ಆಗ್ಬಿಡುತ್ತೆ, ಬೇಗ ಮುರ್ಕೊಂಡ್ಬಿಡುತ್ತೆ. ಅದು ಬಲಿಯೋ ಅಷ್ಟೊತ್ತಿಗೆ ಕಣ್ಣು ಕಣ್ಣು ಕಡಿಮೆ ಬರ್ತದೆ. ಕೆಳಗಡೆ ಬುಡದಲ್ಲಿ ನೋಡಿ, ಅದು ಬೆಳ್ತಂಗೆ ಬಲ್ತಂಗೆ ಬಲ್ತಂಗೆ ಕಣ್ಣು ಕೊಲಾಪ್ಸ್ ಆಗುತ್ತೆ.
ನೋಡಿ ನೋಡಿ ಈಗ ನಮ್ದು ನೋಡಿ ಅಲ್ಲಿ ಫಲ ಇಲ್ಲ, ನೋಡಿ ಇಲ್ಲಿ ಫಲ ಇದೆ ನೋಡಿ. ನಮ್ದು ಎರಡು ತರ ಇದೆ, ರಾ ಲೇದು
లేదు
వచ్చింది రాంది.
వచ్చింది చూడు చూడండి. ಎದಕ್ಕೆ ಇದ ಕ್ವಶನ್ ರಾ
ಇದಕ್ಕೆ ತಮಿಳು ಅದು.
ಹಾ ಎದಕ್ಕೂ ಸರ್. ಈಗ ಇನ್ನೊಂದು
ಇದು ಲಾಸ್ಟ್ ತೋಟ ನಮ್ದು ಖಾಲಿ ಆಯ್ತಾ?
ಹ್ಞೂ ಅಲ್ಲಿಂದ ಹಾಂ ಸರ್ ನೋಡಿ, ಈಗ ನಿಮ್ಗೆ ಅಲ್ಲಿ ಕೂತ್ಕೊಂಡು ವಿಜ್ಞಾನ ಅಂತ ಹೇಳಿದ್ನಲ್ಲ, ವಿಜ್ಞಾನ ಇಲ್ಲಿ ಇರೋದು.
ಹ್ಮ್ ಹ್ಮ್.
ವಿಜ್ಞಾನ ಮಾತಾಡಿದ್ರೆ ಕೇಳ್ತೀರಾ, ಇಲ್ಲಾಂದ್ರೆ ನಮಗೆ ನೀವು ಬೇಗ ಅಂದ್ರೆ
ಇಲ್ಲ ಇಲ್ಲ ಕೇಳ್ತೀವಿ ಸರ್.
ಕೇಳ್ತೀರಿ ತಾನೆ? ಯಾಕೆಂದ್ರೆ ಸ್ವಲ್ಪ ನಿಧಾನಕ್ಕೆ ಹೋಗಿ, ಯಾಕೆ ಬಂದಿದ್ದೀರಿ ಈಗ ಇಲ್ಲಿ ಇನ್ನೂ ಬರೀ ರೀಲೇ ಬಿಡ್ತಾ ಇರೋದು, ಇನ್ನು ಫಿಲಮ್ ಇನ್ಮೇಲೆ ಸ್ಟಾರ್ಟು.
ಇನ್ನೂ ಫಿಲಮ್ ಶುರು ಆಗಿಲ್ಲ.
ಫಿಲಮೇ ಶುರು ಆಗಿಲ್ಲ.
ಹೆಸರುಗಳೇ ಹೇಳಿ ಹೇಳಿ ಹೇಳಿ
ಫಿಲಮ್ ನೋಡಿದ್ರೆ
ಫಿಲಮ್ ಲೆಕ್ಕದಾಗ ಆಗ್ಬಿಡ್ತದೆ.
ಇನ್ನು ಹೇಳಿ ಇಲ್ಲಿ ಏನಪ್ಪಾ ಅಂದ್ರೆ ವಿಜ್ಞಾನ ನೋಡ್ರಿ, ಈ ಮರ ನೋಡ್ರಿ, ತೆಂಗಿನ ಮರ ಚೆನ್ನಾಗಿದೆ ಅಲ್ವಾ? ಚೆನ್ನಾಗಿದೆ, ಕಾಯೆಲ್ಲ ಕಿತ್ಕೊಂಡಿದೆ ನೋಡಿ. ಈಗ ಈ ಮರ ಈ ಮರ ನೋಡಿ ನೋಡ್ರಿ, ಇಲ್ಲಿಂದ ಅಲ್ಲಿಗೆ ಮೂವತ್ತಾರು ಅಡಿ,
ಒಂದು ತೆಂಗಿನ ಮರದಿಂದ ಇನ್ನೊಂದು ತೆಂಗಿನ ಮರಕ್ಕೆ
thirty six feet, sir, thirty six feet ನೋಡಿ, ಅಲ್ಲಿಂದ ಅಲ್ಲಿಗೆ ತರ್ಟಿ ಸಿಕ್ಸ್ ಫೀಟ್, ಅಲ್ಲಿಂದ ಅಲ್ಲಿಗೆ
ಹಾಂ thirty six ಹಾಂ thirty six feet మీరు మోడల్ అదేనండి.
ಆಯ್ತಾ? ತರ್ಟಿ ಸಿಕ್ಸ್ ಫೀಟ್
ಚೌಕಾಕಾರವಾಗಿ ನಾಲ್ಕು ಮೂಲೆನಲ್ಲಿ ತೆಂಗು, ಮೂವತ್ತಾರು ಅಡಿಗೆ ತೆಂಗು.
ಮೂವತ್ತಾರು ಅಡಿ ಮೂವತ್ತಾರು ಅಡಿಗೆ ನೋಡಿ ತರ್ಟಿ ಸಿಕ್ಸ್ ಫೀಟ್ ಅದು ಆಯ್ತಾ?
ಈ ತೆಂಗಿನ ಆ ತೆಂಗಿನ ಮರಕ್ಕೆ
ಮೂವತ್ತಾರು ಅಡಿ
ಎಲ್ಲ ಸುತ್ತಳತೆ ಹೆಂಗೆ ಬಂದ್ರು ಮೂವತ್ತಾರು ಅಡಿ ಒಟ್ಟಿನಲ್ಲಿ.
ಬತ್ತ.
ಹಾ
కోకోనట్.
ಹಾ, ಕೋಕೋನಟ್.
ಹಾ
ಸರ್ ಕೇಳ್ಕೊಬಿಡಿ, ಅದು ಎಲ್ಲ ಅದೇ ಅಲ್ಲಿ. ಹಾ, ಈಗ ನೋಡ್ಕರಂತ ನೋಡಿ, ಇದ್ರ ಒಳಗಡೆ ನಾವು ಮೂವತ್ತಾರು ಅಡಿ ಮೂವತ್ತಾರು ಅಡಿ ಒಳಗಡೆ ನೂರಿಂದ ನೂರ ಮೂವತ್ತು ಸಸಿಗಳನ್ನ ಆಯೋಜನೆ ಮಾಡಿದ್ವಿ.
ಹ್ಮ್ ಬರೀ ಮೂವತ್ತಾರು ಅಡಿ ಒಳಗಡೆ ನೂರ ನೂರ ಇಪ್ಪತ್ತರಿಂದ ನೂರ ಮೂವತ್ತು ಸಸಿಗಳನ್ನು ಹಾಕಿದ್ದೀರಾ.
Hundred to one thirty plants.
ಹಾ,
Hundred to one thirty.
ಹಾಂ ಹಾಂ
ಎಲ್ಲಿ ನೋಡಿ ಅಲ್ಲಿ ಎಲ್ಲಿ ಹೇಳಿ ಕೆಳಗಡೆ ನಾವು ಇಪ್ಪತ್ತೆರಡು ವರ್ಷ ತೋರಿಸಿದ್ವಲ್ಲ ಅಲ್ಲಿ ನೋಡಿ.
ಹಾಂ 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 ಹಾಂ
ಇಲ್ಲಿ ಇನ್ನೂ ಆಯೋಜನೆ ಮಾಡಿಲ್ಲ ಅಷ್ಟ ನೋಡಿ.
ಹ್ಞೂ ಹ್ಞೂ
ಇನ್ ಬಾಕಿ ಅವೆಲ್ಲ ಎಷ್ಟೆಷ್ಟು ಬರ್ತವೆ ಅಂದ್ರೆ ನೋಡಿ, ಇನ್ನು ಅಡಕೆ ಒಂಬೊಂಬತ್ತು ಅಡಿಗೆ ನೆಟ್ಟಿದ್ದೀನಿ ನೋಡಿ.
ಹ್ಞೂ
ಮಧ್ಯ ಹಣ್ಣೊಂದು ಸಸಿ ನೆಟ್ಟಿದ್ವಿ
Nine English figures English
ಹ್ಞೂ
Sir, Arecanut arecanut nine nine feet.
forty six feet
Nine nine feet.
ಹಾಂ
ಮೂರು ಲೈನ್ ಅಡಿಕೆ ಬರುತ್ತೆ ಒಂಬತ್ತು ಫೀಟ್ಗೆ.
ಹ್ಮ್
ನಾಲ್ಕು ನಾಲ್ಕು ಬರುತ್ತೆ ಮಧ್ಯದಲ್ಲಿ ಮೂರು.
ನೈನ್ ಏಯ್ಟೀನ್ ಟ್ವೆಂಟಿ ಸೆವೆನ್ ಅದಕ್ಕೆ
ನೋಡಿ ಇದನ್ನ ನೀವು ನೋಡಿ, ಇದು ಯಾಕೆ ಹಿಂಗೆಲ್ಲ ಮಾಡಿದೀವಿ ಅಂದ್ರೆ ನಿಮ್ಗೆ ಫೈವ್ ಲೇಯರ್ ಅಂತಂದ್ರಲ್ಲ, ಫೈವ್ ಲೇಯರ್ ಇರೋದು ಇಲ್ಲೇ ಅಣ್ಣ.
ಹ್ಞೂ
ಹ್ಞೂ
ಈಗ ಪಾಳಕರು ಕಂಡುಹಿಡಿದಿರೋದು ಇಲ್ಲೇ. ಪಾಳಕರು ಏನ್ ಮಾಡಿದ್ರು, ರೈತ ಆತ್ಮಹತ್ಯೆ ಮಾಡ್ಕೋವಾಗ ಯಾಕೆ ರೈತ ಆತ್ಮಹತ್ಯೆ ಮಾಡ್ಕನ್ನ ಅಂತ ಹೇಳಿ ಅವರು ಅಬ್ಸರ್ವ್ ಮಾಡ್ತಾರೆ.
ಚಿಂ ಚಿಂತನೆ ಮಾಡಿದಾಗ
ಹಾ, ಆಗ ಏನಾಯ್ತದೆ, ಹದಿನೈದರಿಂದ ಇಪ್ಪತ್ತು ದಿನ ನೀರು ಕೊಡದೆ ಹೋದ್ರೆ ಬೆಳೆ ಒಣಗೋಗಿ ಹಾಳಾಯ್ತು ಅಂತ ಅವ್ರಿಗೆ ವರದಿ ವಿದರ್ಭದಲ್ಲೇ.
ಹ್ಞೂ ಹ್ಞೂ ಹ್ಞೂ
ನೋಡಿ ಅವ್ರೇನ್ ಮಾಡ್ತಾರೆ, ಕಾಡು ನೋಡ್ತಾರೆ. ಕಾಡು ಐದು ವರ್ಷಗಳ ಕಾಲ ಒಂದ್ಸರಿ ಎರಡು ಸರಿ ಮಳೆ ಬಂದ್ರೆ ಸಾಕು, ಅದು ಜೀವಂತ ಬದುಕಿರುತ್ತೆ. ಆಗ ಅವ್ರೇನ್ ಮಾಡ್ತಾರೆ, ಕಾಡಲ್ಲಿ ಹೋಗಿ ರಿಸರ್ಚ್ ಮಾಡ್ತಾರೆ. ಪಾಠದಲ್ಲಿ ಹೇಳಿದ್ರು ಇಪ್ಪತ್ತೈದು ವರ್ಷಗಳ ಕಾಲ ರಿಸರ್ಚ್ ಮಾಡಿಬಿಟ್ಟು ಅವರು ನಮಗೆ ಒಂದು ಮಾಡೆಲ್ ಕೊಟ್ಟಿದ್ದಾರೆ. ಏನದು ಫೈವ್ ಲೇಯರ್ ಮಾಡೆಲ್ ಅಂತಂದ್ರೆ ಪಂಚ ತರಂಗಿಣಿ ವ್ಯವಸ್ಥೆ.
ಹ್ಞೂ
ಈಗ ಅದೇ ಹೇಳದ್ನಲ್ಲ ಅಲ್ಲಿ ಫಸ್ಟ್ ಹೇಳ್ದೆ ನಿಮಗೆ, ಕಾಡಲ್ಲಿ ದೊಡ್ಡ ಮರ ಇರುತ್ತೆ, ಮತ್ತೆ ಮೀಡಿಯಂ ಮರ, ಪೊದೆ, ಹೊಬ್ಬೆ, ಹುಲ್ಲು, ಇದಕ್ಕೆ ಪಂಚತರಂಗಿಣಿ.
ಹ್ಞೂ ಹ್ಞೂ ಹ್ಞೂ
ನೋಡಿ ಕಾಡಲ್ಲಿ ರೋಗ ಬರುತ್ತೆ, ತನಗೆ ತಾನಾಗೆ ಹೊಟ್ಟೋಗುತ್ತೆ, ಅಲ್ಲೋಗಿ ಕಿತ್ಕ ತಿನ್ಕೊಂಡು ಇದು ಮಾಡೋದು ಆಯ್ತಾ. ಇಲ್ಲಿ ಪಾಳಕರು ಏನು ಮಾಡಿದ್ರು, ಅಲ್ಲಿ ಇಪ್ಪತ್ತೈದು ವರ್ಷಗಳ ಕಾಲ ನಿರಂತರವಾಗಿ ಮಳೆ ಬಂದಾಗ ಅಲ್ಲಿರ್ತಾರೆ, ಬಿಸಿಲಲ್ಲೂ ಅಲ್ಲಿರ್ತಾರೆ, ಇಪ್ಪತ್ತೈದು ದಿನ ಅಲ್ಲೇ ಇರ್ತಾರೆ, ಐದು ದಿನ ಮನೇಲಿರೋದು. ಅವರು ರಿಸರ್ಚ್ ಮಾಡುವಾಗ ಅವ್ರು ಏನಾಯ್ತದೆ, ಟ್ರೈಬಲ್ಸ್ ಜನ ಇದೆ ನೋಡಿ ಅವ್ರ ಜೊತೆನಲ್ಲಿ ನೋಡಿ, ಇಲ್ಲಿ ಇಲ್ಲಿ ಮಾಡಲ್ಲ ಯಾಕೆ ತಯಾರು ಮಾಡ್ತಾರೆ ನೋಡಿ. ಅಲ್ಲಿ ನಮಗೆ ಯಾಕೆ ನಾವು ಬೇಸಾಯ ಮಾಡ್ತೀವಿ ಸರ್, ನಾವು ಬೇಸಾಯ ಯಾಕೆ ಮಾಡ್ತೀವಿ, ಯಾಕೆ ಹೇಳಿ ಬೇಸಾಯ ಮಾಡೋದು?
ಪವರ್ ಬ್ಯಾಂಕ್
ಊಟಕ್ಕೆ
ಹಾ,
ರೈತರಿಗೆ ಮನೆ
ಹಾಂ ಮನೆ ಬದುಕಾಲ್ಗದ ಬದುಕಾಲಿ.
ಅವ್ರ ಮನಿಗಂತ. ಹಾ ನೋಡ್ಕಲ್ಲಿ ನೋಡಿ, ಇಲ್ಲಿ ನಮ್ಗೆ ಎನರ್ಜಿ ಬೇಕು, ಏನ್ ಹೇಳಿ ಶಕ್ತಿ ಬೇಕು. ಶಕ್ತಿ ಎಲ್ಲಿದೆ?
ಪವರ್ ಬ್ಯಾಂಕ್ ಎಲ್ಲಿಟ್ಟಿಯಾ?
ಲಾಸ್ಟ್ ಟಿಪ್ಪಲ್ಲಿದೆ.
ಊಟದಲ್ಲಿದೆ, ನೇಚರ್ಲಿದೆ, ನೇಚರ್ಲಿದೆ.
ಹಾ ನೋಡಿ, ಊಟ ಎಲ್ಲಿ, ಹಾ ಊಟ ಎಲ್ಲಿಂದ ಬರುತ್ತೆ? ಇವೆಲ್ಲ ಸತ್ಯ ತಿಳ್ಕೊಬೇಕು. ತಿಳ್ಕೊಂಡಾಗ ಮಾತ್ರ ಈ ಬೇಸಾಯ ಮಾಡೋಕ್ಕಾಗೋದು. ಇಲ್ಲಿ ಯಾವ್ದು ಗೊತ್ತಾ ಶಕ್ತಿ? ಶಕ್ತಿ ಯಾವುದು ಅಂದ್ರೆ ಸನ್ಲೈಟ್ is energy. ಇಲ್ಲಿ ಸೈಂಟಿಸ್ಟ್ ಏನಂತ ಹೇಳ್ತಾರೆ, ಜಾಸ್ತಿ ಆಹಾರ ತಯಾರು ಮಾಡಬೇಕು ಅಂತಂದ್ರೆ ರಾಸಾಯನಿಕ ಗೊಬ್ಬರ, ಹಸುವಿನ ಗೊಬ್ಬರ ಹಾಕಿದ್ರೆ ತಯಾರಾಗುತ್ತೆ ಅಂತ. ಇಲ್ಲ, ಇಲ್ಲಿ ಪಂಚಮಹಾಭೂತ ಅಂದ್ರೆ ಸೂರ್ಯನ ಕಿರಣ, ಗಾಳಿ, ನೀರು, ಆಕಾಶ, ಭೂಮಿ.
ಪಂಚಭೂತಗಳು
ಅದಕ್ಕೆ ನಿಮ್ಗೆ ಅಲ್ಲಿ ಆಕಾಶ ತತ್ವದ ಹೇಳ್ದೆ, ಕಾಸ್ಮಿಕ್ ಎನರ್ಜಿ ಬರ್ತದೆ ಅಂತ. ನೋಡಿ, ಈ ಐದನ್ನೂ ತಕೊಂಡು ಆಹಾರವನ್ನ ತಯಾರು ಮಾಡೋರು ಯಾರು ಗೊತ್ತಾ?
ಯಾರು ಹೇಳಿ ಆಹಾರ ತಯಾರು ಮಾಡೋದು?
ಭೂತಾಯಿ.
ಹಾಂ ನೋಡಿ ನೋಡಿ ಹೇಳ್ತೀನಿ, ಯಾರು ಗೊತ್ತಾ? ಹಸಿರೆಲೆಗಳು, ಫೋಟೋಸಿಂಥಸಿಸ್.
ಹಾಂ, ಫೋಟೋ.
ನೋಡಿ, ಇದು ನಾಲ್ಕನೇ ಕ್ಲಾಸ್ ಪಾಠ. ದ್ವಿತೀಯ ಸಂಶ್ಲೇಷಣೆ ಕ್ರಿಯೆ ಮುಖಾಂತರ ಆಹಾರ ತಯಾರು ಮಾಡ್ಕೊಂಡು ನಾವು ಉಣ್ತಾವೆ. ಆದರೆ ಇವತ್ತೆಲ್ಲ ಏನು ಅಂದರೆ ಗೊಬ್ಬರ ಹಾಕೋದ್ರಿಂದ ಮತ್ತು ಇದ್ರ ಹಾಕೋದ್ರಿಂದ ಅಂತ ಪಾಠ ಮಾಡ್ಕೊಂಡು ಹಾಳಾಗೋಯ್ತಾವೆ. ನೋಡಿ, ನೀವೆಲ್ಲ ವಿದ್ಯಾವಂತರು, ನೋಡಿದ್ರ ಮರ್ತಿದ್ರಾ? ಈಗ ಜ್ಞಾಪನ ಬಂತ? ಆದ್ರಿಂದ ಹಾಂ ಅದರಿಂದ ಇಲ್ಲಿ ಏನಪ್ಪ
ಇವು ನೈನ್ ನೈನ್ ಪ್ರೈಸ್ ಅರಕೆ.
ನೋಡಿ ಸರ್, ಅದರಿಂದ ಇಲ್ಲಿ ಏನಪ್ಪ ಅಂದರೆ ನೋಡಿ, ಆಹಾರ ತಯಾರು ಮಾಡೋದು ಹಸಿರೆಲೆಗಳು. ನೋಡಿ, ಇಲ್ಲಿ ಒಂದೇ ರೀತಿ ಆಹಾರನ ತಯಾರು ಮಾಡಲ್ಲ, ಇಲ್ಲಿ ಎಲ್ಲವೂ ವೈವಿಧ್ಯಮಯ. ನೋಡಿ, ಒಂದು ಗಿಡ ಆಹಾರ ತಯಾರು ಮಾಡಬೇಕಾದ್ರೆ ನೂರು ಗ್ರಾಮ್ ಆಹಾರ ತಯಾರು ಮಾಡಬೇಕಾದ್ರೆ ನೂರಕ್ಕೆ ತೊಂಬತ್ತೆಂಟು ಪಾಯಿಂಟ್ ಫೈವ್ ಪರ್ಸೆಂಟು ಸೈನ್ಸ್ ಪ್ರಕಾರ ಕಾರ್ಬನ್, ಆಕ್ಸಿಜನ್, ಹೈಡ್ರೋಜನಲ್ಲಿ ಆಗೋಗುತ್ತೆ. ಹಿಂಗಂದರೆ ಸೂರ್ಯನ ಕಿರಣ, ಗಾಳಿ, ನೀರು. ನೋಡಿ, ಈ ಮೂರು ಫ್ರೀ. ನೋಡಿ, ಒಂದು ದಿನಕ್ಕೆ ಶಕ್ತಿ ಎಷ್ಟಿದೆ, ಎನರ್ಜಿ ಅಂದರೆ ಎನರ್ಜಿ is A sunlight. ನೋಡಿ, ಅದಕ್ಕೆ ನಮ್ಮ ಪೂರ್ವಿಕರು ಏನು ಅಂದರೆ ವಿಜ್ಞಾನಿಗಳು ಅಂತ ಯಾಕೆ ಪಾಳೆಗಾರರು ಸೈಂಟಿಸ್ಟ್ ನೀನು ಜ್ಞಾನಿ ಅಂತ ಅಂದರು ಅಂದರೆ, ಅವರು ಹೋಗಿ ಕಲ್ಲು ಕೈ ಮುಗಿತಿರ್ಲಿಲ್ಲ, ಅವರು ಫಸ್ಟೇ ಸೂರ್ಯ ನಮಸ್ಕಾರ ಮಾಡೋರು ಮುಖವ ತೊಳೆದುಬಿಟ್ಟು. ಈಗ ನಾವೇನು ಮಾಡ್ತಾ ಇದ್ದೀವಿ, ಎಲ್ಲ ಗುಡಿಗೆ ಹೋಗಿ ಗೋವಿಂದು ಅಂತ ಹೋಯ್ತೀವಿ, ಆದ್ರೆ ಅವರು ಕಾಯಕ ಮಾಡ್ತಾಯಿದ್ರು. ಅದರಿಂದ ಇಲ್ಲಿ ಏನಪ್ಪ ಅಂತಂದರೆ, ಒಂದು ದಿನಕ್ಕೆ ಏಳು ಸಾವಿರದಿಂದ ಹನ್ನೆರಡು ಸಾವಿರ ಫುಟ್ ಕ್ಯಾಂಡಲ್ ಸೂರ್ಯನ ಪ್ರಖರತೆ ಬೀಳ್ತಾ ಇರುತ್ತೆ. ಬೀಳೋದ್ರಲ್ಲಿ ಇಲ್ಲಿ ನೋಡಿ, ಒಂದು ಚದುರ ಅಡಿ ಅಲ್ಲಿ ಸಾವಿರದ ಇನ್ನೂರೈವತ್ತು ಕಿಲೋ ಕ್ಯಾಲೋರಿ ಶಕ್ತಿ ಬೀಳುತ್ತೆ. ಅದರಲ್ಲಿ ಗಿಡ ತಗೊಳ್ಳೋದು ಒಂದೇ ಒಂದು percent, twelve point five percent ಸೂರ್ಯ ರಶ್ಮಿ ಮತ್ತು ಗಾಳಿ ಕಾರ್ಬೋಹೈಡ್ರೇಟ್ ತಗೊಳುತ್ತೆ, ಮತ್ತು ನೀರು, ನೀರಲ್ಲ ತಗೊಳ್ಳೋದನ್ನ ತೇವಾಂಶನ. ನೋಡಿ, ತೇವಾಂಶ ಇದೆ ಅಲ್ವಾ, ಈ ಮೂರನ್ನು ತಗೊಂಡು ನಾಲ್ಕು ಪಾಯಿಂಟ್ ಫೈವ್ ಗ್ರಾಮ್ ಕಾರ್ಬೋಹೈಡ್ರೇಟ್ ಆಹಾರನ ಉತ್ಪತ್ತಿ ಮಾಡುತ್ತೆ, ಕಚ್ಚಾ ಗ್ಲೂಕೋಸ್ನ. ಅದು ಗೆಡ್ಡೆ ಗೆಣಸು ನೋಡಿ, ತೆಂಗು ಈ ಗೆಡ್ಡೆ ಗೆಣಸು ರೂಪವಾಗಿ ಎರಡು ಪಾಯಿಂಟ್ ಟೂ ಫೈವ್ ಆಗುತ್ತೆ, ಮತ್ತು ಧಾನ್ಯ ಧಾನ್ಯ ರೂಪದಲ್ಲಿ ಒಂದು ಪಾಯಿಂಟ್ ಫೈವ್ ಆಗುತ್ತೆ. ನೋಡಿ, ಇದನ್ನ ನೇಚರೇ ಮಾಡೋದು, ಇದನ್ನ ಬದಲಾವಣೆ ಮಾಡೋ ಶಕ್ತಿ ಯಾರಿಗೂ ಇಲ್ಲ, ಅದೇ ಮಾಡುತ್ತೆ. ನೋಡಿ, ಇದು ನೂರಕ್ಕೆ ತೊಂಬತ್ತೆಂಟು ಪಾಯಿಂಟ್ ಫೈವ್ ಪರ್ಸೆಂಟು ನೋಡಿ ನಮ್ಗೆ ಫ್ರೀಯಾಗಿ ಸಿಗುತ್ತೆ. ಗಾಳಿ, ಸೂರ್ಯನ ಕಿರಣ ಫ್ರೀ, ಗಾಳಿ ಫ್ರೀ, ಮತ್ತು ನೀರು ಫ್ರೀ. ನಮ್ಮನ್ನು ಶೋಷಣೆ ಮಾಡ್ತಾ ಇರೋದು ಒಂದೂವರೆ ಪರ್ಸೆಂಟೇಜ್. ಏನದು? ಸಾರಜನಕ, ರಂಜಕ, ಪೊಟ್ಯಾಸ್, ಲಘು ಪೋಷಕಾಂಶಗಳು, ಗಂಧಕ, ಸಲ್ಫರ್, ಮೆಗ್ನೀಸಿಯಂ, ಮೈಕ್ರೋನ್ಯೂಟ್ರಿಯೆಂಟ್. ಇದನ್ನ ಇಲ್ಲ ತಗೊಬಂದು ಹಾಕಿ ಅಂತ ಹೇಳ್ತಾ ಇದಾರಲ್ಲ, ಇದು ಕೂಡ ತಂದು ಹಾಕ್ಬೇಕಾಗಿಲ್ಲ. ಅದು ಕೂಡ ಎಲ್ಲಿದೆ? ಭೂಮಿನಲ್ಲಿ ಇದೆ. ನೋಡಿ, ಈಗ ಗಾಳಿಯಲ್ಲಿ ಇದೆ, ಸಾರಜನಕ ಎಲ್ಲಿದೆ ತೋರ್ಸುದ್ನಲ್ಲ, ಗಾಳಿಯಲ್ಲಿದೆ ನೋಡಿ, ಬಂತು. ಇನ್ನು ರಂಜಕ ಎಲ್ಲಿದೆ, ಇನ್ನು ಪೊಟ್ಯಾಸು ಮತ್ತು ಮೈಕ್ರೋ ಇವೆಲ್ಲ ಎಲ್ಲಿದೆ ಅಂತಂದ್ರೆ ನೋಡಿ, ಭೂಮಿನಲ್ಲಿದೆ. ಭೂಮಿನಲ್ಲಿ ನೋಡಿ ತ್ರಿದಳ ದ್ವಿದಳ ರೂಪದಲ್ಲಿದೆ. ಇಲ್ಲಿ ಅಡುಗೆ ಮಾ ಇಲ್ಲಿ ಏನಪ್ಪಾ ಅಂತಂದ್ರೆ ನೋಡಿ, ನಾವು ಮನೇಲಿ ಅಕ್ಕಿ, ರಾಗಿ, ಬೇಳೆ, ತರಕಾರಿ ಎಲ್ಲ ಇದೆ, ಆದರೆ ಅದನ್ನ ಹಂಗೆ ತಿಂತೀವ? ಅಡುಗೆ ಮಾಡಿ ತಿಂತೀವಿ. ನಮ್ಮ ಮನೆಯವ್ರು ಮುನ್ಸ್ಕೊಂಡು ಹೋದ್ರೆ ನಾವೇನು ಮಾಡ್ತೀವಿ, ಅದನ್ನ ಹೋಟ್ಲಲ್ಲಿ ತಿಂತೀವಿ. ಹೋಟ್ಲಲ್ಲಿ ತಿಂದಾಗ ತಿಂಗಳಾನ್ಗಟ್ಟೆ ತಿಂದರೆ ದುಡ್ಡು ಲಾಸು ಮತ್ತು ಕಾಯಿಲೆ ಬರುತ್ತೆ. ಹಂಗೆ ಇಲ್ಲಿ ಯಾರು ಅಡುಗೆ ಮಾಡೋರು ಅಂತಂದರೆ ಎರೆಹುಳ ಜೀವಜಂತುಗಳು. ಈ ಎರೆಹುಳ ಜೀವಜಂತುಗಳನ್ನ ನಾವೇನು ಮಾಡಿದ್ದೀವಿ, ಎಲ್ಲನೂ ಸಾಯಿಸಿದ್ದೀವಿ, ಔಷಧಿ ಗೊಬ್ಬರ ಇವೆಲ್ಲ ಹಾಕಿ. ಅವೇನು ಮಾಡಿದ್ವಿ, ಹದಿನೈದು ಅಡಿ ಆಳದಲ್ಲಿದೆ. ಈಗ ಏನಾಗುತ್ತೆ, ತಂದು ಹಾಕಿದ್ರೆ ಬೆಳೀತದೆ, ತಂದು ಹಾಕ್ತಾರೆ ಬೆಳೀಲ್ಲ. ಅದಕ್ಕೆ ನಾವು ಹಾಕೋರು ಬೆಳೀತಿ ಇಲ್ಲ ಅಂತ ಹೇಳ್ತಾ ಇರೋದು. ಆದರೆ ಇಲ್ಲಿ ಏನಪ್ಪ ನಮ್ಮದು ಇಲ್ಲಿ ಅದಕ್ಕೆ ಏನಾಯಿತು ನೋಡಿ, ಸಾವಯವ ಹೋ ಜೀವಾಣುಗಳೆಲ್ಲ ಹೊಟ್ಟೋದು ಅಂದ್ಬಿಟ್ರೆ ಆಲ್ಟರ್ನೇಟಿವ್ ಫಾರ್ಮಿಂಗ್ ಅಂದ್ಬಿಟ್ಟು ಸಾವಯವ ತಗೊಬಂದು ಹಾಕ್ತಾರೆ ನೋಡಿ. ಸಾವಯವ ಕೂಡ ಕಾಸ್ಟು ನೋಡಿ, ಯಾರ ಹತ್ರ ದುಡ್ಡಿಲ್ಲ, ಅದು ಕೂಡ ಹಾನಿಕಾರಕ. ಪಾಳೇಕರ್ ಹದಿನೇಳು ಅದು ಬೇಡ, ಇಲ್ಲಿ ಬಜೆಟ್ is zero ಅಂದರೆ ನೋಡಿ, ಇಲ್ಲಿ ಕೇವಲ ಏನಪ್ಪ ಅಂತಂದರೆ ತೊಪ್ಪೆನ ಹಾಕೋದು. ತೊಪ್ಪೆ ಏನು ಹೇಳಿ, ನಾಟಿ ಹಸುವಿನ ತೊಪ್ಪೆ ಇಲ್ಲಿ ಬಿದ್ದರೆ ಆ ತೊಪ್ಪೆಗೆ ಹದಿನೈದು ಅಡಿ ಇರುವಂಥ ಎರೆಹುಳು ಜೀವಜಂತು ಎಲ್ಲ ಮೇಲಕ್ಕೆ ಬರುತ್ತೆ.
ಸಗಣಿ.
ಬಂದಾಗ ಏನು ಮಾಡ್ತವೆ, ಕೆಲಸ ಮಾಡ್ತವೆ. ನೋಡಿ ಎಷ್ಟು ತೊಪ್ಪೆ ಹಾಕಬೇಕು ಅಂತ ಪಾಳೇಕರ್ ಏನು ಮಾಡಿದ್ರು, ನಲ್ವತ್ತು ಗಾಡಿ ತೊಪ್ಪೆನ ಹಾಕಿದ್ರು, ಬೇಡ ಅನಿಸ್ತು. ಇಪ್ಪತ್ತು ಹಾಕಿದ್ರು ಬೇಡ ಅನಿಸ್ತು, ಹತ್ತು ಹಾಕಿದ್ರು ಬೇಡ ಅನಿಸ್ತು, ಕೊನೆಗೆ ಒಂದು ಗಾಡಿ ಹಾಕಿದ್ರು ಬೇಡ ಅನಿಸ್ತು, ಕೊನೆಗೆ ನೂರು ಕೆ ಜಿ ಹಾಕಿದ್ರು ಬೇಡ ಅನಿಸ್ತು, ಕೊನೆಗೆ ಎಷ್ಟು ಹೇಳಿ, ಕೇವಲ ಟೆನ್ ಕೆ ಜಿ.
ಹತ್ತು ಕೆ ಜಿ.
ಇಲ್ಲಿ ಏನು ಗೊತ್ತಾ, not a manure, only culture. ಹಾಲ್ಗೆ ಎಪ್ಪು ಎಷ್ಟು ಹಾಕ್ತೀವಿ, ಇಷ್ಟೇ ತಾನೆ ನೋಡಿ. ಹತ್ತು ಕೆ ಜಿ ತೊಪ್ಪೆನ ಹಾಕ್ಬಿಟ್ಟು ಕಲಿಸ್ಬಿಟ್ಟು ಜೀವಾಮೃತ ಮಾಡಿ ಊದಿದ್ರೆ ಏನಾಯ್ತದೆ ಅಂದರೆ, ಒಂದು ಗ್ರಾಮ್ ಸಗಣಿನಲ್ಲಿ ಮುನ್ನೂರಿಂದ ಐನೂರು ಕೋಟಿ ಮೈಕ್ರೋ ಆರ್ಗನಿಸಮ್ ಇರುತ್ತೆ. ಅದು ಹಿಂಗೆ ತಿರುಗಿಸಿದಾಗ ಹತ್ತು ಕೆ ಜಿಗೆ ಮೂವತ್ತು ಲಕ್ಷ ಕೋಟಿ, ಅದು ತಿರುಗಿಸಿದಾಗ ಇಪ್ಪತ್ತು ನಿಮಿಷಕ್ಕೆ ಅರವತ್ತು ಲಕ್ಷ ಕೋಟಿ, ಇನ್ನು ಇಪ್ಪತ್ತು ನಿಮಿಷಕ್ಕೆ ಒಂದು ಇಪ್ಪತ್ತು, ಎಣಿಸಲಾರದಂಥ ಯಾವುದೇ ಸೂಪರ್ ಕಂಪ್ಯೂಟರ್ ಬಂದು ಎಣಿಸಲಾರದಷ್ಟು ಮೈಕ್ರೋ ಆರ್ಗನಿಸಮ್ ಏನೈತೆ. ಏನಾಯ್ತು ನೋಡಿ, ಎಪ್ಪ ಆಗ್ತೈಟ್ಗೆ ಮೊಸರಾಯ್ತಲ್ವಾ ನೋಡಿ. ನಾವು ಈ ಜೀವಾಮೃತ ಹಿಂಗೆ ಆಗ್ತೈಟ್ಗೆ ಭೂಮಿ ಏನಾಯ್ತು, ಫಲವತ್ತತೆ ಆಗುತ್ತೆ. ಫಲವತ್ತತೆ ಆದಾಗ ಬೆಳೆ ತನಗೆ ತಾನಾಗಿ ಬರುತ್ತೆ. ಏನು ಯಾವುದದು ಒಂದೂವರೆ ಪರ್ಸೆಂಟ್ ಎಲ್ಲ ಸಿಗುತ್ತೆ ಅಲ್ಲಿ. ಯಾವುದು ಇನ್ನು ರಂಜಕ ಎಲ್ಲಿದೆ, ಸೈನ್ಸ್ ಕೇಳ್ತಾರೆ ರಂಜಕ ಎಲ್ಲಿದೆ ಅಂತ. ಆಗ ರಂಜಕ ತ್ರಿದಳ ರೂಪದಲ್ಲಿರುತ್ತೆ, ಅದನ್ನು ಏಕದಳವಾಗಿ ಪರಿವರ್ತನೆ ಮಾಡೋದು ಪಿ ಎಸ್ ಪಿ ಅನ್ನೋ ಬ್ಯಾಕ್ಟೀರಿಯಾ, ಸಾಲುಬಲ್ ಅನ್ನೋ ಬ್ಯಾಕ್ಟೀರಿಯಾ. ಇನ್ನು ಪೊಟ್ಯಾಶ್ ಅದು ಕೂಡ ಸಿಲಿಕೋಟು ಅನ್ನೋ ಲವಣ ಎಲ್ಲ ನೋಡಿ ಅಲ್ಲಿ ಸಿಗುತ್ತೆ. ಇನ್ನು ಮೈಕ್ರೋ ನೋಡಿ ಲಘು ಪೋಷಕಾಂಶಗಳು ಗಂಧಕ, ಸಲ್ಫರ್, ಮೆಗ್ನೀಸಿಯಂ ಅಂದರೆ ಹಪ್ಪಳ ಸಂಡಿಗೆ ಉಪ್ಪಿನಕಾಯಿ ಇದ್ದಂಗೆ ಅವೆಲ್ಲ ಏನಪ್ಪ ಅಂತಂದರೆ ಅವು ಕೂಡ ಮೈಕ್ರೋರೈಸಾ ಅನ್ನೋ ಬ್ಯಾಕ್ಟೀರಿಯಾಗಳು ಟೀಮ್ ವರ್ಕ್ ಇರುತ್ತೆ, ಅವು ಕೂಡ ಸಿಗುತ್ತೆ ನೋಡಿ. ಇನ್ನು ತುಪ್ಪ, ಯಾವುದು ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಅಂತಂದರೆ ತುಪ್ಪ ನೋಡಿ, ಅವು ಕೂಡ ಎಲ್ಲಿದೆ, ಜೀವಾಮೃತ ನೋಡಿ. ಜೀವಾಮೃತದಲ್ಲಿ ಒಂದೂವರೆ ಪರ್ಸೆಂಟೇಜ್ ಜೀವಾಮೃತ. ಜೀವಾಮೃತ ಯಾಕೆ ಕೊಡೋದು, ಒಂದೂವರೆ ಪರ್ಸೆಂಟೇಜ್ ಹಾಕಿದ್ರೆ ನಮಗೆ ಭೂಮಿ ಸಿಗುತ್ತೆ. ಇಲ್ಲಿ ಏನು ವ್ಯತ್ಯಾಸ ಆಗಿದೆ ಅಂದರೆ, ಎಲ್ಲ ಜೀವಾಮೃತ ಹಾಕಿದ್ರೆ ಎಲ್ಲ ಬಂದ್ಬಿಡುತ್ತೆ ಅಂದ್ಬಿಟ್ಟು ಎಲ್ಲ ರೈತರು ಎಲ್ಲರೂ ಜೀವಾಮೃತ ಹಾಕಿದ್ರು. ಆದರೆ ಜೀವಾಮೃತದ ಪಾತ್ರ ಎಷ್ಟು ಅಂತ ತಿಳ್ಕಲಿಲ್ಲ. ಇಲ್ಲೇನಾಯ್ತು, ಇಲ್ಲಿ ಜೀವಾಮೃತದ ಪಾತ್ರ ಒಂದೂವರೆ ಪರ್ಸೆಂಟೇಜು, ಆದರೆ ಇಲ್ಲಿ ninety eight point five percent ನೋಡಿದೆ ಕಾರ್ಬನ್, ಆಕ್ಸಿಜನ್, ಹೈಡ್ರೋಜನ್. ಅಲ್ಲಿಗೆ technique is very important, science. ಇಲ್ಲೇನು ಮಾಡಿದ್ರು, ಆಯೋಜನೆ ಮಾಡೋದ್ರಲ್ಲಿ ಎಲ್ಲ ಸೋತಿರೋದು.
ರೈತರು ಗೊತ್ತಿಲ್ದನೆ ಏನಾಯ್ತು, ಆಯೋಜನೆ ಮಾಡೋದು ಗೊತ್ತಿಲ್ಲ. ಎಲ್ಲಾರು ಸೋಲ್ತಾ ಇರೋದು ಎಲ್ಲಿ ಗೊತ್ತಾ ಸರ್ ನಮ್ಮವರು?
ಇಂಪ್ಲಿಮೆಂಟೇಷನ್.
ಇಂಪ್ಲಿಮೆಂಟೇಷನ್ ಅಂದ್ರೆ ನೆಡೋದ್ರಲ್ಲಿ. ನೋಡಿ, ಈಗ ನಿಮ್ಗೆ ಎಲ್ಲ ವಿದ್ಯಾವಂತರು ಏನು ಮಾಡ್ತಾರೆ, ನೀವು ನರ್ಸರಿಗೆ ಹೋಗ್ಬಿಟ್ರೆ, ಹಾಂ ಮೇಡಮರೇ ಇದು ಅವಗಡ, ಇದು ಏನೋ ಮಲಗೂಬ, ಇದು ಏನೋ ಮಾವಿನಹಣ್ಣು, ಇದು ಸೀಬೆ, ಇದು ಕರ್ಬೇವು, ಎಲ್ಲ ತಗೊಳ್ಳಿ ತಗೋಗಿ ಎಲ್ಲೆಡೆ ನಡಿ ನಡಿ ನಡಿ. ನೀವೆಲ್ಲ ಏನು ಮಾಡಿದ್ರಿ ವಿದ್ಯಾವಂತರು, ಎಲ್ಲ ತಗೊಬಂದು ಸಿಗಾಕಿದ್ರಿ. ನಮ್ಮವೆಲ್ಲ ಏನು ಮಾಡ್ದೋ, ಏನು ಒಂದು ಕಬ್ಬ ಇನ್ನೊಂದು ಕಬ್ಬ ಹಾಕಿದ್ರೆ ಜಾಸ್ತಿ ಬರುತ್ತೆ ಟನ್ನೇಜು ಅಂದ್ಬಿಟ್ಟು ಎಲ್ಲ ಸಿಗಾಕಿದ್ರು. ಆದ್ರಿಂದ ಇಲ್ಲಿ ಅದೆಲ್ಲ ಮುಖ್ಯ. ಇಲ್ಲಿ ಡಿಸ್ಟೆನ್ಸ್ ಇದು ಮೇಯ್ನು. ಇಲ್ಲಿ ಮೂವತ್ತಾರು ಅಡಿ ಯಾಕೆ ನೆಡ್ಬೇಕು?
ये thirty six feet nine feet areca बीच में क्या है और इन इन, इन नाइन फीट में
ನೈನ್ ಫೀಟ್ ಮೇ
हाँ अरेका है,
ಮಧ್ಯದಲ್ಲಿ ಇನ್ನೇನಿದೆ?
ಸರ್. ಇಲ್ಲಿ ಹೇಳ್ಕೊಳ್ತೀನಿ, ಮೂವತ್ತಾರು ಅಡಿ ಮೂವತ್ತಾರು ಅಡಿ
कोकोनट।
ಕೋಕೋನಟ್ ತಂಗಿ
ನೋಡಿ ಕೋಕೋನೆಟ್, ಕೋಕೋನೆಟ್ ಆಯ್ತಾ?
हाँ ನೈನ್
ಕೋಕೋನೆಟ್ ಆದ್ಮೇಲೆ ಸೆಕೆಂಡ್ ಲೇಯರ್ ಮೂಸಂಬಿ.
ಅರೆಕೆ ನೈನ್ ಮೋಸಂಬಿ
ಮೋಸಂಬಿ.
ಹಾಂ ಸರ್ ಹೇಳ್ತೀನಿ ಅದು ಒಂದು ನಿಮಿಷ ನೋಡಿ, ಅದು ನಿಮಗೂ ಗೊತ್ತಾಗ್ಬಿಡ್ಲಿ ಹೇಳ್ತೀನಿ ನೋಡಿ ಸರ್. ಇಲ್ಲಿ ಇದು ಈ ಥರ ಅಲ್ವಾ? ಇಲ್ಲಿ ಏನಪ್ಪ ಅಂದರೆ ಮೇಯ್ನು ಈ ಆಯೋಜನೆ ಮಾಡೋದು ಮತ್ತೆ ಅದರ ಗುಣಧರ್ಮನ ತಿಳ್ಕದೆ ಹೋದ್ರೆ ಗೊತ್ತಾಗಲ್ಲ. ನೋಡಿ ಈಗ ಹೇಳಿ ಸೈನ್ಸ್ ಪ್ರಕಾರ ವೈವಿಧ್ಯಮಯ ಅದಂದ್ರೆ ಒಂದು ಅಡಿಕೆ ಇದ್ದಂಗೆ ಇನ್ನೊಂದು ಅಡಿಕೆ ಇಲ್ಲ, ಒಂದು ಕಬ್ಬಿದ್ದಂಗೆ ಇನ್ನೊಂದಿಲ್ಲ. ನಾವೇ ಬೇಡ, ಇವ್ರು ಇದ್ದಂಗೆ ನೀವು ಇವ್ರದ್ದು ಇದೆಯಾ, ಅವಳಿ ಜೋಳಿ ಅಪರೂಪ ಅಲ್ವಾ? ಆ ನೋಡಿ ಮನುಷ್ಯರೆಲ್ಲ ಎಷ್ಟು ಥರ ಅವ್ರೆ. ಹೇಳಿ ಇವರು ಬಿಟ್ರು ಸಾಕು ಅಂತವ್ರ ನಮ್ಮನ್ನ, ಯಾಕಪ್ಪ ಬಂದ್ಮ ಇಲ್ಲಿಗೆ, ಕೃಷ್ಣಪ್ಪ ನಮ್ಮ ಎಷ್ಟೊತ್ತು ಬಿಟ್ಬಿಟ್ರು ಸಾಕು ಅಂತವ್ರೆ. ಇನ್ನೊಬ್ರು ನಾನು ಇನ್ನೂ ಎಂಟು ಗಂಟೆ ಇರ್ತೀನಿ ಅಂತಾರೆ ಅಣ್ಣವರು. ನೋಡಿಲಿ ಇಲ್ಲಿ ಏನಾಗದೆ ಕೇಳಿ, ಇವ್ರಿಗೆ ಏನಾಗದೆ ಗೊತ್ತಾ, ಇವ್ರು ಬೆಳೆದೆ ಇದು.
మోసంబి తర్వాత
ಇಲ್ಲಿ ಏನಾಗದೆ ಅಂದ್ರೆ ಎಲ್ಲವೂ ವೈವಿಧ್ಯಮಯ, ಇದನ್ನ ತಿಳ್ಕೋಬೇಕು ಇಲ್ಲಿ ಸರ್.
ಹೋಗೋಣ ಬರೋಣ.
వద్దు మళ్ళీ కూర్చోద్దు.
ಇಲ್ಲ
ಹಾಂ,
Let's go.
ಇಲ್ಲ ಇಲ್ಲ ಆ ಥರ ಕೇಳಿ ಕೇಳಿ ಸರ್.
let's go.
ಇಲ್ಲಿ ಏನಪ್ಪಾ
Make us sit.
You make a sit for another one hour two hours.
ಒಂದ್ ನಿಮಿಷ waste ಮಾಡ್ಕೊಬೇಡಿ sir, Waste ಮಾಡ್ಕೊಬೇಡಿ. ಇಲ್ಲಿ ಏನ್ ಗೊತ್ತಾ, ವೈವಿಧ್ಯಮಯ ಅನ್ನೋದು ಯಾಕೆ ಗೊತ್ತಾ, ಇಲ್ಲಿ ನೇಚರು ತನ್ನ ತನ್ನನ್ನು ತಾನು ಉಳಿಸ್ಕೊಳ್ಳುತ್ತೆ ಹೊರತು ಅದನ್ನ ಬಿಟ್ಕೊಡಲ್ಲ. ನೋಡಿ ಇಲ್ಲಿ ಕಾವೇರಿ ಆ ಇದ್ರಲ್ಲಿ ಮಡಿಕೇರಿಲಿ ನಾಶ ಆಗ್ಬಿಟ್ರೆ ಇಲ್ಲೋ ಏನ್ ಸರ್ ನಾಶ ಆಗ್ಬಿಡಲ್ಲ.
సరే అనుకున్నాను. ఇది
ಅದಕ್ಕೆ ಇಲ್ಲಿ ಏನಾಯ್ತದೆ ಅಂದ್ರೆ, ಹಾ ಸರ್ ಇಲ್ಲಿ ಏನಾಯ್ತದೆ ಅಂದ್ರೆ ನೋಡಿ ಯಾವ ತರ ಇದೆ ಅಂತ ನೋಡಿ.
నేను ఏం చెప్తాడో చూద్దాం, ఇది ఏం చెప్తాడో చూద్దాం.
ಬೆಳೆಗಳು ಒಂದೇ ತರ ಆಹಾರ ತಯಾರು ಮಾಡಲ್ಲ
ఓకే ఓకే.
ಸರ್, ಅರ್ಥ ಮಾಡ್ಕೊಳ್ಳಿ. ಆಹಾರನ ಒಂದೇ ರೀತಿ ತಯಾರು ಮಾಡಲ್ಲ. ನೋಡಿ, ನಾನು ಒಬ್ಬ ರೈತ, ಜಾಸ್ತಿ ಬಿಸಿಲಲ್ಲಿ ಕೆಲಸ ಮಾಡ್ತೀನಿ. ಹಂಗೆ ಇಲ್ಲಿ ಸೂರ್ಯನ ಎನರ್ಜಿ ಏಳು ಸಾವಿರದಿಂದ ಹನ್ನೆರಡು ಸಾವಿರ ಫುಟ್ ಕ್ಯಾಂಡಲ್ ಸೂರ್ಯನ ಎನರ್ಜಿ ಬೀಳ್ತಾ ಇರುತ್ತೆ. ಅದನ್ನೆಲ್ಲನೂ ತಗೊಂಡು ಆಹಾರ ತಯಾರು ಮಾಡುವಂಥ ಗಿಡ ಯಾವುದು ಅಂತ ನಾವು ತಿಳ್ಕೊಬೇಕು. ಯಾವುದು ಅದು ಅಂದ್ರೆ ನೋಡಿ, ಹುಲ್ಲು ಜಾತಿಯ ಗಿಡಗಳು ಯಾವುವು ಅಂದ್ರೆ ನೋಡಿಲಿ, ಆರ್ಕ, ನವಣೆ.
వన్ మంత్కి దీనికి దీని మీద
ఆయన చెప్పేది సన్లైట్ ఎనర్జీ తీసుకోవాలంటే ఆర్కనట్, ఇంకొకటి నవని ಅಂದರೆ ఇది
ಹೇಳಿ ಏನ್ರೆ ಸರ್, ಹುಲ್ಲು ಜಾತಿಯ ಗಿಡಗಳು ಅಂತ ಹೇಳಿ ಅವ್ರು. ಯಾವ ಗೊತ್ತಾ?
ಹುಲ್ಲು ಜಾಸ್ತಿ.
మిల్లెట్స్ మిల్లెట్స్ మిల్లెట్స్
ಜೋಳ, ಹಾ ಮಿಲ್ಲಷ್ಟು ಜೋಳ, ರಾಗಿ, ಹೇ ಆ ಆರ್ಕ, ನವಣೆ, ಊದ್ಲು ಇವೆಲ್ಲವೇ ನೋಡಿ.
నవಣೆ
ಇವು ಏನಪ್ಪ ಅಂದ್ರೆ ಜಾಸ್ತಿ ಆಹಾರ ತಯಾರು ಮಾಡ್ತವೆ ಇವು.
ಸರ್, ಅವ್ರಿಗೆ ಸರ್ ಬರ್ಕಂತಿದ್ರು ಈಗ ಅರೇಕಾ ಗಿಡದ ಮಧ್ಯದಲ್ಲಿ ಏನೇನು ಬೇಕು ಅಂತ ಅವರು ಇದು ಕೇಳ್ತಿದ್ರು.
ಸರ್ ಸರ್ ಇದು ಕೇಳ್ಕೊಳ್ಳಿ, ಅಲ್ಲೇ ಬರ್ತದೆ, ಹೇಳ್ಕೊಡ್ತೀವಿ.
ಬಟ್ ಅದು.
ಹಾಂ ನೋಡಿ, ಅಷ್ಟೆಲ್ಲ ನೋಡಿಲಿ ಅವು ಜಾಸ್ತಿ ಆಹಾರ ತಯಾರು ಮಾಡ್ತವೆ. ಅದಕ್ಕೆ ಈಗ ಡಾಕ್ಟರ್ ಏನು ಹೇಳ್ತಾ ಇರೋದು, ಅವನ್ನ ತಿನ್ನಿ, ಅವನ್ನ ಬಡವರ ಆಹಾರ ಅಂತಿದ್ರು.
మిల్లెట్స్
ಈಗ ಅದು ಶ್ರೀಮಂತರ ಆಹಾರ ಆಗದ. ಯಾಕೆಂದ್ರೆ ಅದು ಅಷ್ಟೊಂದು ಶಕ್ತಿನ ಮಾಡ್ತವೆ ಅವು. ಏನಪ್ಪಾ ಅಂದ್ರೆ ನಾನು ನಾನು ಎಷ್ಟು ಬಿಸಿಲು ಕೆಲಸ ಮಾಡ್ತೀನಿ ಅಷ್ಟು.
వన్ మంత్కి ఇన్కమ్ ఎంత వస్తుంది?
ನೋಡಿ ಇಲ್ಲಿ ಇದು ತೋಟಗಾರಿಕೆ, ಇದು
వన్ అంటే వన్ మంత్కి ఇన్కమ్ ఎంత వస్తుంది ఈ ఫామ్ మీద?
ಅಲ್ಲೇ ಹೇಳ್ತೀವಿ ಸರ್, ಹೇಳ್ತೀವಿ, ಅಲ್ಲೇ ಹೇಳ್ಕೊಟ್ಟೈತಿ, ನೀವೇ ನೋಡ್ಕೊಳ್ಳಿ ನೋಡಿ.
<laughs>
ಇವ್ರು ಜಿಂಗೆ ಬೇಗ ಹೇಳ್ಬಿಡ್ತೀವಿ,
ಪಾಪ ಅವರು ಹೋಗ್ಬೇಕು ಬೇರೆ ಇದು.
ಹೇಳ್ಬಿಡ್ತೀವಿ ನೋಡಿ. ಇಲ್ಲಿ ಏನಪ್ಪಾ ಅಂದ್ರೆ ಈ ಐದು ಲೇಯರ್ ಅಲ್ಲಿ ನೋಡಿ, ಫಸ್ಟ್ ಲೇಯರ್ ಪಾಳಕರು ಯಾವ್ದೋ ಲೇಯರ್ ಇತ್ತಲ್ಲ, ಇಲ್ಲಿ ಫುಡ್ ಬೇಕಾಗಿರೋದ್ರಿಂದ ನೋಡಿ ತೆಂಗಿನ ಮರ, ಮತ್ತೆ ಮಾವಿನ ಮರ, ಮತ್ತೆ ಆ ಹುಣಸೆ ಮರ, ನೋಡಿ ಆ ಜಾಮ, ಇದು ಮರ, ಇವೆಲ್ಲನೂ ಹಾಕೋಬಹುದು.
ನೇರಳೆ
ಸೆಕೆಂಡ್ ಲೇಯರು ಯಾವ್ದಪ್ಪ ಅಂದ್ರೆ ನೋಡಿ, ಇದಕ್ಕೆ ಏಳು ಸಾವಿರದಿಂದ ಹನ್ನೆರಡು ಸಾವಿರ ಫುಟ್ ಕ್ಯಾಂಡಲು.
ಮೋಸಂಬಿ
ಇನ್ನು ಸೆಕೆಂಡ್ ಲೇಯರು ಐದು ಸಾವಿರದ ನಾನ್ನೂರಿಂದ ಏಳು ಸಾವಿರದ ನಾನ್ನೂರು ಫುಟ್ ಕ್ಯಾಂಡಲ್ಲಿ ಸೂರ್ಯನ ಪ್ರಕೃತಿ ಅದು ಫೋಟೋಸಿಂಥಸಿಸ್ ಕ್ರಿಯೆ ಮಾಡೋದು. ಅದು ಯಾವ್ದಪ್ಪ ಅಂದ್ರೆ ನೋಡಿ, ನಾನು ರೈತನ ಥರ, ಅದು ನಿಮ್ಮ ಅಫಿಷಿಯಲ್ ಥರ ನೀವೆಲ್ಲ ಹೇಳಿ ಬಿಲ್ಡಿಂಗಲ್ಲಿ ಮಾಡೋದು, ಅದಕ್ಕೆ ಐದು ಸಾವಿರದ ನಾನ್ನೂರಿಂದ ಏಳು ಸಾವಿರ ಫುಟ್ ಕ್ಯಾಂಡಲ್ಲಿ.
ಮೋಸಂಬಿ
ಅದು ಯಾವುದು ಅಂದರೆ ಮೀಡಿಯಂ ಟ್ರೀ, ಅದು ಮೂಸಂಬಿ, ಆರೆಂಜ್, ಮತ್ತು ಅವಗಡ, ಮತ್ತು ನಿಂಬೆ, ಮತ್ತು ಬೆಟ್ಟದ ಇದು ಇವೆಲ್ಲ ಸೆಕೆಂಡ್ ಲೇಯರು.
ಮೋಸಂಬಿ ಸಂತ್ರ ಜಾಮ್ ಸೇಬು
ಇನ್ನು ಮೂರನೇದು ಅಫಿಷಿಯಲ್ ಎಂಟಿ ಯಾವುದಪ್ಪ ಅಂತಂದರೆ ಮೂರು ಸಾವಿರದ ಏಳ್ನೂರಿಂದ ನಾಲ್ಕು ಐದು ಸಾವಿರದ ನಾನ್ನೂರು ಫುಟ್ ಕ್ಯಾಂಡಲ್ ಅಂತರದಲ್ಲಿ ಫೋಟೋಸಿಂಥಸಿಸ್ ಕ್ರಿಯೆ ಮಾಡೋದು, ಅದು ಬಾಳೆ ಅಡಕೆ.
ಲೆಮನ್ ಲೆಮನ್ ಲೆಮನ್.
ಮತ್ತು ಇನ್ನು ನಾಲ್ಕನೇದು ಮಹಾರಾಣಿ ಅಂದರೆ ನೋಡಿಲ್ಲಿ ಅರಮನೆ ಇರುತ್ತಲ್ಲ ಅದೇ ಥರ ಯಾವ ಗಿಡ ಅದು ಅಂತಂದರೆ ನೋಡಿ ಕಾಫಿ ಕೋಕೋ ಅಲ್ಲಿದೆ.
వర్షం వర్షం.
ಹಾಂ, ಮತ್ತೆ ಐದನೇದು ಅರಿಶಿನ ಶುಂಠಿ, ಮಹಾರಾಣಿ ಮಗಳ ಥರ, ಅದು ನೋಡಿ ನೆರಳಲ್ಲಿ ಸಾವಿರದ ಎಂಟುನೂರು ಫುಟ್ ಕ್ಯಾಂಡಲಿಂದ ಎರಡು ಸಾವಿರದ ಎಂಟುನೂರು ಫುಟ್ ಕ್ಯಾಂಡಲ್ನ ಆಹಾರನ ತಯಾರು ಮಾಡುವಂಥ ಶಕ್ತಿ ನೋಡಿ ಇವಕ್ಕಿರೋದು. ಓಕೆ, ಇವೆಲ್ಲ ಇಲ್ಲೇನಾಗ್ತದೆ, ಇಡೀ ಫೈವ್ ಲೇಯರು ಎಲ್ಲ ಇದನ್ನ ಆಹಾರನ ತಯಾರು ಮಾಡ್ಕೊತದೆ ನೋಡಿ. ಇದ್ರಲ್ಲಿ ನಿಂತ್ಕೊಳ್ಳಿ.
ಹ್ಮ್ ನೀವು ರೈತರಪ್ಪ, ನಾವೇನು ರೈತರಲ್ಲ, ಎನರ್ಜಿ ಕಮ್ಮಿ ನಮಗೆ.
ಅದಕ್ಕೆ.